ಇಪ್ಪತ್ತೈದು ಸಾವಿರ ಶಿಕ್ಷಕರು ಕೆಲಸ ಕಳ್ಕೊಂಡಿದ್ದಾರೆ. ಸಂಪೂರ್ಣ ನೇಮಕಾತಿಯೇ ಅಕ್ರಮವಾಗಿದೆ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr.Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಬಂದಿದ್ದೀನಿ, ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, ಪಶ್ಚಿಮ ಬಂಗಾಳ ಪಶ್ಚಿಮ ಬಂಗಾಳ ಅಂದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಮಮತಾ ಬ್ಯಾನರ್ಜಿ ಅವರು. ಎರಡ್ ಸಾವಿರದ ಹದಿನಾರರಲ್ಲಿ ಏನು ಒಂದು ಶಿಕ್ಷಕರ ನೇಮಕಾತಿ ನಡೆದಿದೆ. ಈ ನೇಮಕಾತಿಯಲ್ಲಿ ಏನು ಪಶ್ಚಿಮ ಬಂಗಾಳ ಸರ್ಕಾರದ S S C staff selection commission ಇದೆಯೋ, ಸಿಬ್ಬಂದಿ ನೇಮಕಾತಿ ಆಯೋಗ ಏನಿದೆಯೋ, ಇದು ಆಗ ರಿಕ್ರೂಟ್ಮೆಂಟ್ ಏನನ್ನ ಮಾಡ್ತೋ ಅದರಲ್ಲಿ ಬೃಹತ್ ಅವ್ಯವಹಾರವನ್ನೇ ಮಾಡಿದೆ. ಸುಮಾರು ಇಪ್ಪತ್ತೈದು ಸಾವಿರ ಶಿಕ್ಷಕರು ಕೆಲಸವನ್ನು ಕಳ್ಕೊಂಡಿದ್ದಾರೆ. ಈಗ ಸಂಪೂರ್ಣ ನೇಮಕಾತಿ ರದ್ದು ಮಾಡಿ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಪ್ರೀತಿ ವೀಕ್ಷಕರೇ, ಏನಿದು ಕರ್ಮಕಾಂಡ? ಆ ಶಿಕ್ಷಕರ ಗತಿ ಏನು? ಸುಪ್ರೀಂ ಕೋರ್ಟ್ ಯಾವ ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡಿದೆ? ಅದಕ್ಕೆ ಅಲ್ಲಿನ ಸರ್ಕಾರ ಏನ್ ಹೇಳ್ತಾ ಇದೆ? ಈ ವಿಚಾರವನ್ನ ಇವತ್ತು ನಿಮ್ ಜೊತೆ ಹಂಚ್ಕೊಳ್ತೀನಿ. ಬನ್ನಿ ವಿಡಿಯೋಕ್ಕೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಪ್ರೀತಿ ವೀಕ್ಷಕರೇ, ಎರಡ್ ಸಾವಿರದ ಹದಿನಾರರಲ್ಲಿ ಏನು ಪಶ್ಚಿಮ ಬಂಗಾಳ ಸರ್ಕಾರ ಈ ಒಂದು ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿಯನ್ನ ಮಾಡ್ತೋ, ಇದರಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಅಕ್ರಮವನ್ನು ಮಾಡಿದೆ. ಅವ್ರು ಹೇಳ್ತಾರೆ, ಅಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರದ ಆರ್ನೂರ ನಲವತ್ತು ಹುದ್ದೆಗಳಿಗೆ ಅಪ್ಲಿಕೇಶನ್ ನ ಕರೆಯಲಾಗಿತ್ತು. ಅದರಲ್ಲಿ ಶಿಕ್ಷಕರು ಬೇಕಾಗಿತ್ತು ಮತ್ತು ಸಿಬ್ಬಂದಿಯು ಕೂಡ ಬೇಕಾಗಿತ್ತು ಈ ಶಿಕ್ಷಣ ಇಲಾಖೆಗೆ. ಆ ಸಂದರ್ಭದಲ್ಲಿ ತುಂಬಾ ಜನ ಅಪ್ಲಿಕೇಶನ್ ಹಾಕಿದ್ರು. ಆದ್ರೆ ಎಕ್ಸಾಮ್ ಬರ್ದವ್ರು ಮಾತ್ರ ಇಪ್ಪತ್ತ್ ಮೂರು ಲಕ್ಷ. ಆದ್ರೆ ಇವರು ನೇಮಕಾತಿಯನ್ನ ಪೂರ್ಣ ಮಾಡುವುದಕ್ಕೆ ಎಷ್ಟು ಹುದ್ದೆಗಳು ಇವ್ರಿಗೆ ಬೇಕಾಗಿತ್ತು ಅಂತ ಹೇಳಿದ್ರೆ, ಆ ಎಲ್ಲಾ ಹುದ್ದೆಗಳನ್ನ ಫಿಲ್ ಮಾಡೋಣ ಅಂತ ಹೇಳಿ ಇವ್ರೇನ್ ಮಾಡಿದ್ರು, ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ ಮೂರು ಹುದ್ದೆಗಳನ್ನ ತುಂಬಿದ್ರು. ಅದೇ ಕರ್ಮಕಾಂಡ. ಬನ್ನಿ ಹೇಳ್ತೀನಿ. ಓ ಎಂ ಆರ್ ಶೀಟ್ ನ ತಿದ್ದುಪಡಿ ಮಾಡಿದ್ದಾರೆ. ಜೊತೆಗೆ ಏನು ಪೋಸ್ಟಿಂಗ್ ಬೇಕಾಗಿತ್ತೋ ಅದಕ್ಕಿಂತ ಹೆಚ್ಚು ಪೋಸ್ಟ್ ಗಳನ್ನ ಫಿಲ್ ಮಾಡಿದ್ದಾರೆ. ಹುದ್ದೆಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಕಾನೂನಲ್ಲಿ ಇಲ್ದಿರ್ತಕ್ಕಂತ ನಿಯಮಗಳನ್ನ ಮಾಡ್ಕೊಂಡಿದ್ದಾರೆ. ಏನ್ರಿ ಇದು ಪ್ರೀತಿ ವೀಕ್ಷಕರೇ? ಇವು ಸರ್ಕಾರಿ ಹುದ್ದೆಗಳೇ, ಆದ್ರೆ ಅನುದಾನಿತ ಸ್ಕೂಲ್ಗಳಲ್ಲಿ ಇರ್ತಕ್ಕಂತ ಹುದ್ದೆಗಳು, ಇವುಗಳನ್ನ ಫಿಲ್ ಮಾಡ್ಕೊಂಡ್ರು. ಯಾವಾಗ ಈ ಒಂದು ದೊಡ್ಡ ಮಟ್ಟದ ಅಕ್ರಮ ಇದ್ರೊಳಗಡೆ ನಡೆದಿದೆ ಅಂತ ಗೊತ್ತಾಯ್ತೋ, ಉಳಿದ ಅಭ್ಯರ್ಥಿಗಳು, ಎಲಿಜಿಬಲ್ ಇದ್ದಂತ ಅಭ್ಯರ್ಥಿಗಳು ಕೆಲವು ಜನ ಕೋರ್ಟ್ಗೆ ಹೋಗ್ಬಿಟ್ರು. ಸ್ಥಳೀಯ ಹೈಕೋರ್ಟು ಈ ಒಂದು ಅಕ್ರಮ ನಡೆದಿರೋದನ್ನ ಸಾಬೀತು ಮಾಡಿ ಇಪ್ಪತ್ತೆರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಡೀ ಒಂದು ನೇಮಕಾತಿಯವನ್ನ ರದ್ದು ಮಾಡಿ ಅಂತ ಆದೇಶ ಹೊರಡಿಸ್ತು. ಏನ್ ಕತೆ? ಸುಮಾರು ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ ಮೂರು ಮಂದಿ ಕತೆ ಏನು? ಸೆಲೆಕ್ಷನ್ ಆಗ್ಬಿಟ್ಟಿದ್ದಾರೆ ಹದಿನಾರರಲ್ಲಿ, ಇಪ್ಪತ್ನಾಲ್ಕರಲ್ಲಿ ರದ್ದು ಮಾಡಿ ಅಂತ ಹೇಳ್ತಾ ಇದೆ. ಅಂದ್ರೆ ಸುಮಾರು ಎಂಟು ವರ್ಷಗಳ ಕಾಲ ಅವರು ಕೆಲಸ ಮಾಡಿದ್ದಾರೆ. ಸರ್ಕಾರ ಇಲ್ಲ ಇಲ್ಲ ಅಕ್ರಮ ಏನು ನಡೆದಿಲ್ಲ, ಇದು ಕೂಲಂಕುಷವಾಗಿ ಪರಿಶೀಲನೆ ಆಗ್ಬೇಕು, ಆ ದಿಸೆಯಿಂದಾಗಿ ನಿಮ್ಮ ತೀರ್ಪನ್ನ ನಾವು ಮುಂದಿನ ಕ್ರಮಕ್ಕೆ ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ ಸುಪ್ರೀಂ ಕೋರ್ಟ್ ನಲ್ಲಿ ಈ ಒಂದು ಮೊಕದ್ದಮೆನ ಹಾಕೊಳ್ತು. ಸರ್ಕಾರವು ಸೇರ್ಕೊಂಡಂಗೆ ಸುಮಾರು ನೂರ ಇಪ್ಪತ್ತೇಳು ಅರ್ಜಿಗಳು ಹೋದವು. ಸುಪ್ರೀಂ ಕೋರ್ಟ್ ಅಲ್ಲಿಂದ ಇಲ್ಲಿಯವರೆಗೆ ಕಂಪ್ಲೀಟ್ ಪರಾಮರ್ಶೆಯನ್ನ ಮಾಡ್ತು, ವಾದ ವಿವಾದಗಳನ್ನ ಆಲಿಸ್ತು. ಈಗ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಮೊನ್ನೆ ಮೊನ್ನೆ ಅಷ್ಟೇ ಕೊಟ್ಟಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು ಆ ಸ್ಥಳೀಯ ಹೈಕೋರ್ಟ್ ಕೊಟ್ಟಿತ್ತೋ ಅದನ್ನ ನಾವು ಮಾನ್ಯ ಮಾಡ್ತೀವಿ, ಜೊತೆಗೆ ಏನು ಅದ್ ಹೇಳಿತ್ತೋ ಅದೇ ರೀತಿ ಈ ನೇಮಕಾತಿಯನ್ನು ಸಂಪೂರ್ಣವಾಗಿ ರದ್ದು ಮಾಡಬೇಕು, ಜೊತೆಗೆ ಮತ್ತೆ ಕಾಲ್ ಮಾಡ್ಬೇಕು, ನೇಮಕಾತಿಯನ್ನ ನೀವು ಆದಷ್ಟು ಬೇಗ ಅಂದ್ರೆ ಮೂರು ತಿಂಗಳ ಒಳಗಡೆ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಕೂಡ ಆದೇಶವನ್ನ ಹೊರಡಿಸಿದೆ. ಮುಖ್ಯ ನ್ಯಾಯಮೂರ್ತಿಗಳು ಸಂಜೀವ್ ಖನ್ನಾ ಮತ್ತು ನ್ಯಾಯಮೂರ್ತಿಗಳಾದ ಸಂಜಯ್ ಕುಮಾರ್ ಅವರ ಪೀಠ ಈ ಒಂದು ತೀರ್ಮಾನವನ್ನ ಕೊಟ್ಟಿದೆ. ಜೊತೆಗೆ ಅದು ಹೇಳ್ಕೊಂಡಿದೆ, ಕೇಳಿ ಪ್ರೀತಿಯ ವೀಕ್ಷಕರೇ, ಎಂಥ ಮಾತನ್ನ ಹೇಳ್ಕೊಂಡಿದೆ, ಈ ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ ಮುಖಭಂಗ ಆಗ್ಬೇಕು ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇಡೀ ನೇಮಕಾತಿ ಪ್ರಕ್ರಿಯೆ ಸರಿಪಡಿಸಲು ಸಾಧ್ಯವಿಲ್ಲದಷ್ಟು ಕಳಂಕ ಹಾಗೂ ದೋಷದಿಂದ ಕೂಡಿದೆ ಅಂತಕ್ಕಂತ ಹೇಳಿಕೆಯನ್ನ ಕೊಟ್ಟು ಆರ್ಡರ್ನ ಪಾಸ್ ಮಾಡಿದೆ. ಸರ್ಕಾರಕ್ಕೆ ಎಂತ ನಾಚಿಕೆಗೇಡತನ! ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಂದಿಯನ್ನ ಈ ಅಕ್ರಮದ ಒಳಗಡೆ, ಅದು Education ಡಿಪಾರ್ಟ್ಮೆಂಟ್ ಅಲ್ಲಿ ಈ ರೀತಿಯಾದ ಅಕ್ರಮದ ನೇಮಕಾತಿಯನ್ನ ತುಂಬಿದೆಯಲ್ಲ, ಎಷ್ಟು ವರ್ಸ್ಟ್ ಸರ್ಕಾರಗಳಿದಾವೆ ಪ್ರೀತಿ ವೀಕ್ಷಕರೇ. ಈಗ ಏನು ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿವರೆಗೆ ವರ್ಕ್ ಮಾಡಿದ್ರೋ ಅವ್ರಿಗೆ ಸುಪ್ರೀಂ ಕೋರ್ಟ್ ಈ ಏನು ಸ್ಯಾಲರಿಯನ್ನ ತೆಗೆದುಕೊಂಡಿದ್ರೋ ಆ ಸ್ಯಾಲರಿಯನ್ನ ವಾಪಸ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಇದು ಒಂದು ದೊಡ್ಡ ಮಾನವೀಯತೆ ಆಧಾರ ಆಗಿದೆ. ಅವ್ರ ಅಕ್ರಮ ಮಾಡಿರ್ಬೋದು, ಆದ್ರೆ ಅಲ್ಲಿ ಇದುವರೆಗೆ ತೆಗೆದುಕೊಂಡಂತ ಸಂಬಳವನ್ನ ವಾಪಸ್ ಕೊಡ್ಬೇಕು ಅಂತ ಹೇಳಿದ್ರೆ ಅದಕ್ಕಾಗಿ ಯಾರೇ ಇಟ್ಕೊಳ್ತಿರ್ತಾರೆ? ಇದು ಸುಪ್ರೀಂ ಕೋರ್ಟ್ ಗಮನಿಸಿ ಅಲ್ಲಿ ಒಂದು ಮಾನವೀಯತೆಯನ್ನ ಮೆರೆದಿದೆ. ಜೊತೆಗೆ ಇನ್ನೊಂದು ಮಾನವೀಯತೆಯನ್ನ ಮೆರೆದಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಯಾರು ಅಂಗವಿಕಲ ಅಭ್ಯರ್ಥಿಗಳು ಆಯ್ಕೆ ಆಗಿದ್ರೋ ಅವರನ್ನ ಮಾತ್ರ ಮುಂದುವರಿಸಿ, ಇದ್ದವ್ರು ಯಾರನ್ನು ಕೂಡ ಮುಂದುವರಿಸೋ ಹಾಗಿಲ್ಲ, ಹೊಸ ನೇಮಕಾತಿಯನ್ನ ಮಾಡಿ ಅಂತ ಹೇಳಿದೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾದ ಮಮತಾ ಬ್ಯಾನರ್ಜಿ ಅವರು ಹೇಳ್ಕೊಂಡಿದ್ದಾರೆ, ಮಾನವೀಯತೆ ಆಧಾರದ ಮೇಲೆ ಈ ತೀರ್ಪನ್ನ ನಾವು ಒಪ್ಪುವುದಿಲ್ಲ, ಆದ್ರೆ ಸುಪ್ರೀಂ ಕೋರ್ಟ್ ಈ ಆದೇಶವನ್ನ ಕೊಟ್ಟಿರೋದ್ರಿಂದ ನಾವು ಒಪ್ಕೊಳ್ತೀವಿ, ಮುಂದೆ ಕಾನೂನಿನ ಪ್ರಕಾರ ನಾವು ಏನನ್ನ ಮಾಡ್ಬೇಕೋ ಅದನ್ನ ಮಾಡ್ತೀವಿ ಎಂಬುದಾಗಿ ಹೇಳಿದ್ದಾರೆ. ಪ್ರೀತಿ ವೀಕ್ಷಕರೇ, ಪ್ರಕರಣದ ಆರೋಪಿ ಅಲ್ಲಿನ ಸಚಿವ, ಈಗ ಮಾಜಿ ಸಚಿವ, ಶಿಕ್ಷಣ ಸಚಿವರಾದಂತಹ ಪಾರ್ಥ ಚಟರ್ಜಿ ಈ ಎಲ್ಲಾ ಅಕ್ರಮಗಳಿಗೆ ಕಾರಣ ಅಂತೇಳಿ ಅವರನ್ನ ಅರೆಸ್ಟ್ ಮಾಡಿ ಸದ್ಯದಲ್ಲಿ ಅವರು ಜೈಲಲ್ಲಿದ್ದಾರೆ. ಪ್ರೀತಿ ವೀಕ್ಷಕರೇ, ಎಂತಹ ದೊಡ್ಡ ಮಟ್ಟದ ಅಕ್ರಮಗಳು ಸರ್ಕಾರದ ಲೆವೆಲ್ನಲ್ಲಿ ನಡೀತವೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೋಡ್ಬೇಕಾಗಿದೆ. ಕರ್ನಾಟಕದಲ್ಲೂ ಕೂಡ ಈ ತರದನ್ನ ನಾವು ಅಲ್ಲಲ್ಲಿ ಕಾಣ್ತಾ ಇರ್ತೀವಿ. ಮೊನ್ನೆ ಮೊನ್ನೆ ಅಷ್ಟೇ ಕೆ ಪಿ ಎಸ್ ಸಿ ನಡತಕ್ಕಂತ ಹಲವಾರು ದ್ವಂದ್ವಗಳನ್ನ ನೀವು ಗಮನಿಸಿದಿರಿ. ಜೊತೆಗೆ ಒಂದು ಕೆ ಎ ಎಸ್ ಅಧಿಕಾರಿಯ ಹುದ್ದೆಗಳು ಸುಮಾರು ಹತ್ತು ಹನ್ನೊಂದು ವರ್ಷಗಳು ಅಕ್ರಮದಿಂದ ಇವೆ ಅಂತ ಹೇಳಿ ಅದನ್ನ ತಳ್ಕೊಂಡ್ ತಳ್ಕೊಂಡ್ ಬಂದು ಕೊನೆಗೂ ಕೂಡ ನೇಮಕಾತಿಯನ್ನ ಮಾಡಿದ್ದನ್ನ ನೀವು ಕಾಣ್ತೀರಿ. ಹೀಗೆ ಸರ್ಕಾರಗಳು ಅಕ್ರಮದಲ್ಲಿ ಎಲ್ಲೋ ಒಂದು ಕಡೆ ಪಾಲುದಾರಿಕೆಯನ್ನ ಹೊಂದಿ ಈ ಒಂದು ವ್ಯವಸ್ಥೆಯನ್ನೇ ಕಲಸು ಮೇಲೋಗ್ರ ಮಾಡ್ತವೆ. ಇದನ್ನೆಲ್ಲವನ್ನ ನಾವು ನೋಡ್ಕೊಂಡು ಇರ್ಬೇಕಾಗಿದೆ. ಪ್ರೀತಿಯ ವೀಕ್ಷಕರೇ, ಇಂತಹ ಸರ್ಕಾರದ ಅಕ್ರಮಗಳಿಗೆ ತಮ್ಮ ಅಭಿಪ್ರಾಯ ಏನು ತಪ್ಪದೆ ಕಾಮೆಂಟ್ ಮಾಡಿ. ಹಾಗೂ ಈ ವಿಡಿಯೋ ಎಷ್ಟೋ ಜನಕ್ಕೆ ಮಾಹಿತಿಯಾಗಿ ಬೇಕಾಗುತ್ತೆ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.